ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಇಡೀ ಗದಗ ಜಿಲ್ಲೆ ಮತ್ತು ರಾಜ್ಯ ನೋವು ಪಡುವಂಥ ಒಂದು ಸಂಗತಿ, ಯಶ್, ನಟ ಯಶ್ ಅವರದ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿಗಳ ದುರಂತ ಸಾವು. ಅದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಮೂರು ಯುವಕರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೂರು ಯುವಕರು ಇಂಜುರಿಯಾಗಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಹುಚ್ಚು ಅಭಿಮಾನ. ಏನಾಗತ್ತೆ, ನಾವು ಮಾಡ್ತಾ ಇರೋದು ಏನು, ನಮ್ಮ ಜೀವಕ್ಕೆ ಏನು ಅನ್ನೋದನ್ನು ಅರಿಯದೆ ಅಂಧ ಅಭಿಮಾನ ಅಂತಾರೆ ಇದಕ್ಕೆ. ಸುಮಾರು ಒಂದಿಷ್ಟು ಹುಡುಗರು ಕೂಡಿ ಯಶ್ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಹುರುಪಿನಿಂದ, ಹುಮ್ಮಸ್ಸಿನಿಂದ ಪಾಪ ಕಬ್ಬಿಣದ ಕಟೌಟನ್ನು ಮಾಡಿ, ಅದು ದೊಡ್ಡ ಕಟೌಟನ್ನು ಹಾಕಿ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ಒಂದು ಖುಷಿ. ಆದರೆ ಅದು ಅವ್ರಿಗೆ ಅವರ ಸಾವಿಗೆ ಕಾರಣ ಆಗುತ್ತೆ ಆ ಕಟೌಟ್ ಅನ್ನೋದು ಅವ್ರಿಗೂ ಪ್ರಜ್ಞೆ ಇಲ್ಲ. ಅಲ್ಲಿ ಲೈಟಿನ ಕಂಬ ಇದೆ, ತಂತಿ ಇದ್ದಾವೆ, ವಿದ್ಯುತ್ ತಂತಿಗಳು. ಇವರು ಕಟೌಟನ್ನು ಮೇಲೆ ಎಬ್ಬಿಸ್ತಾ ಇದ್ದಾರೆ. ಅಲ್ಲಿ ಮಂಜು ಅನ್ನೋ ಆ ಸ್ಥಳದಲ್ಲಿ ಆ ಇಂಜುರಿ ಆದ ಹುಡುಗ ಹೇಳಿದ್ದಾನೆ, ಅದನ್ನು ನಿಮ್ಗೆ ಕಾಣಿಸ್ತೀನಿ. ಏನಾಗಿದೆ, ಅದು ಕಟೌಟ ಮೇಲೆ ತಗೊಂಡು ಹೋಗುವಾಗ ಅಲ್ಲಿ ಆ ಕಬ್ಬಿಣದ ಸಲಾಕಿಗೆ ಆ ತಂತಿ ತಾಗಿಬಿಟ್ಟಿದೆ. ಸೊ ಹಾಗಾಗಿ ಅಲ್ಲಿ ಕೂಡಲೇ ಕೂಡಲೇ ಅದು ಶಾಕ್. ಅದರಿಂದ ಮೂರು ಯುವಕರು ನೋಡ್ರಿ, ಬಾಳಿ ಬದುಕಬೇಕಾದ ಮನೆಗೆ ಆಧಾರ ಸ್ತಂಭ ಆಗಿರುವಂಥ ಆ ಮೂರು ಯುವಕರು ಸ್ಥಳದಲ್ಲೇ ಸಾವಪ್ಪಿದ್ದಾರೆ. ಇನ್ನು ಮೂರು ಮಂದಿ ಇಂಜುರಿ ಆಗಿದ್ದಾರೆ, ಅವರು ಹಾಸ್ಪಿಟಲಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಇದಕ್ಕೆ ಏನು ಅನ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಭಿಮಾನ ಇದು ಹೌದು, ಆದರೆ ಇದು ಎಂಥ ಅಭಿಮಾನ ಅಂತ ಸ್ವತಃ ಯಶ್ ಅವರು ಅವ್ರ ಮನೆಗೆ ಇವತ್ತು ಭೇಟಿ ಕೊಟ್ಟು ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ, ಸಾವನ್ನಪ್ಪಿದ ಏನು ಯುವಕರಿದಾರಲ್ಲ ಅವ್ರ ಮನೆಗಳಿಗೆ ತೆರಳಿ ಸೂರಣಿ ಗ್ರಾಮಕ್ಕೆ ಬಂದು ಮನೆಗೆ ಭೇಟಿ ಕೊಟ್ಟು ಆ ಎಲ್ಲ ಇಡೀ ಕುಟುಂಬಸ್ಥರಿಗೆ ಸಮಾಧಾನದಿಂದ ಸಾಂತ್ವನವನ್ನು ಹೇಳಿ, ನಾನು ನಿಮ್ಮ ಜೊತೆಗೆ ಇದ್ದೇನೆ ಅನ್ನುವಂಥ ಪ್ರೀತಿಯ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಅವರೇ ಹೇಳಿದ್ದಾರೆ, ಪ್ರೆಸ್ನವ್ರ ಎದುರಿಗೆ ಹೇಳಿದ್ದಾರೆ, ಜೀವಕ್ಕೆ ಅಪಾಯ ತಂದುಕೊಟ್ಟು ಅಭಿಮಾನ ತೋರಿಸುವಂಥದ್ದು ಇದು ಎಷ್ಟು ಸರಿ ಅಂತ. ತಮ್ಮ ಜೀವಕ್ಕೆ ಅಪಾಯದ ಅಭಿಮಾನ ಬಹಳ ಕೆಟ್ಟ. ಇರಲಿ, ಅಭಿಮಾನ ಇರಬೇಕು, ಆದರೆ ಇದು ಅಂಧಾಭಿಮಾನ ಅಂತಾರೆ ಇದಕ್ಕೆ. ತಮ್ಮ ಜೀವದ ಪ್ರಶ್ನೆ ಇದು. ನೋಡಿ, ಆ ಕುಟುಂಬದ ಪ್ರಶ್ನೆ ಏನು, ಮುಂದೆ ಆ ತಂದೆ ತಾಯಿದ ಪ್ರಶ್ನೆ ಏನು. ಈಗ ಯಾರಾದರೂ ಹೆಲ್ಪ್ ಮಾಡ್ಬೋದು, ಸರ್ಕಾರ ಕೊಟ್ಟಿದೆ, ಸಾವನ್ನಪ್ಪಿದ ಯುವಕರ ಕುಟುಂಬಕ್ಕೆ 2 ಲಕ್ಷ ಕೊಟ್ಟಿದೆ, 50,000 ಇಂಜುರಿ ಆದಂಥ ಕುಟುಂಬಗಳಿಗೆ 50,000 ಕೊಟ್ಟಿದ್ದಾರೆ ಯುವಕರಿಗೆ ಚಿಕಿತ್ಸೆಗೆ. ಸೊ ಆಯಿತು, ಈಗ ಯಶ್ ಅವರು ಕೂಡ ಹೇಳಿದ್ದಾರೆ, ನಾನು ಅವ್ರಿಗೇನು ಕೊಡಬೇಕು, ನನ್ನಿಂದ ಏನು ಸಹಾಯ ಆಗಬೇಕು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವ್ರು ನಾನು ಮಾಧ್ಯಮಗಳೆದುರಿಗೆ ಘೋಷಣೆ ಮಾಡಿ ಅದೆಲ್ಲ ಮಾಡಲ್ಲ, ನನಗೇನು ಮಾಡಬೇಕು ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಓಕೆ, ಅವರು ಕೇಳಿದ್ದಾರೆ ಪ್ರಶ್ನೆ, ಇವತ್ತು ಸರ್ಕಾರ ದುಡ್ಡು ಕೊಡ್ಬೋದು, ನಾನು ಕೊಡ್ಬೋದು, ಅಥವಾ ಇನ್ನೇನೋ ಹೆಲ್ಪ್ ಆಗ್ಬೋದು, ಆದರೆ ಆ ಜೀವ ತಂದು ಕೊಡೋಕ್ಕಾಗತ್ತಾ?
ಆ ಜೀವಕ್ಕೆ ಏನು, ಅದಕ್ಕೆ ಎಷ್ಟು ಬೆಲೆ ಕಟ್ಟಲಿಕ್ಕೆ ಸಾಧ್ಯ? ಇವತ್ತು ಎಷ್ಟು ಕೊಟ್ಟರು ಆ ಮಕ್ಕಳು ಬರ್ತಾರೆ, ಆ ಯುವಕರು ಬರ್ತಾರೆ. ಆ ಕುಟುಂಬದ ಪರಿಸ್ಥಿತಿ ಏನು? ಇವರನ್ನೇ ನಂಬಿಕೊಂಡಿರುವಂಥ ಅದು ಯಂಗ್ ಹುಡುಗರು, 22, 23, 24 ಈ ಸಣ್ಣ ವಯಸ್ಸು, ಬಾಳಿ ಬದುಕಬೇಕಾದಂಥ ಆ ಕುಟುಂಬದ ಪೂರ್ತಿ ಆಧಾರ ಸ್ತಂಭಗಳು. ಇವತ್ತು ಅವರೇ ಅಭಿಮಾನಕ್ಕೆ ಹೋಗಿ ಇಂಥ ಒಂದು ದುರಂತ ಸಾವಿಗೆ ಕಾರಣ ಆಗಿದ್ದಾರೆ. ಅದು ರಾತ್ರಿ ಮಾಡ್ತಕ್ಕಂಥದ್ದು, ಲೈಟು ವ್ಯವಸ್ಥೆ, ಅಲ್ಲಿ ಏನಾಗತ್ತೆ, ಎಲ್ಲ ಆಲೋಚನೆಗಳು ವಿವೇಚನೆಗಳು ಬೇಕಾ? ಒಂದು ಯೋಜನೆ ಮಾಡ್ಕೋಬೇಕಾ? ಅಭಿಮಾನ ತೋರಿಸ್ಲಿ, ಇದು ಎಂಥ ಅಭಿಮಾನ ಅಂತ ಅವರೇ ಕೇಳಿದ್ದಾರೆ. ನೋಡಿ, ಆ ಹುಡುಗ ಮಾತಾಡಿದ್ದನ್ನು ತೋರಿಸ್ತೇನೆ. ಆ ಸೈಡಿಗೆ ನಿಮ್ಗೆ ಅವ್ರು ಅಳೋದು ಕರೆಯೋದು ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀವಿ. ಆ ಮಂಜು ಅನ್ನೋ ಮಾತಾಡಿದ್ದಾನೆ, ಅದ್ರ ಜೊತೆಗೆ ಯಶ್ ಅವರು ಮಾತಾಡಿದ್ದಾರೆ, ಅದನ್ನು ತೋರಿಸ್ತೀವಿ ಈಗ, ನೀವು ನೋಡಿ ಆಮೇಲೆ ಹೇಳ್ತೇನೆ.
ಅಪ್ಪ, ಅವ್ವ, ಅವ್ವ, ಅಪ್ಪ, ಅವ್ವ, ಅಪ್ಪ, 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 ನೀರ್ ತಬ್ಲೆ, ನೀರ್ ತಬ್ಲೆ. ಮಂಜು, ಮಂಜು, ಮಂಜು.
ಎಲ್ಲಿಂದನೋ ಕುತ್ಕೊಂಡು ಪ್ರೀತಿಯಿಂದ ನಮ್ಗೆ ಹರ್ಸಿದ್ರೆ ಸಾಕು, ಅದೇ ನಿಜವಾದ ಬರ್ತ್ಡೇ. ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡದೇ ಇರೋದಕ್ಕೆ ಕಾರಣನೇ ನೀವೇ 10-15 ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ. ಈಗ ನಮ್ಮ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಎಲ್ರದ್ದು ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಾನೆ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರು ಮಾಡ್ಕೋತಾರೆ ಅಭಿಮಾನಿಗಳು. ಮಾಡಿದ್ರೆ ಏನೋ ಒಂದು ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ ಈ ತರ ಈಗ ಮನೆಗೆ ಯಾರ ದುಡ್ಡು ಸಹಾಯ ಯಾರು ಬೇಕಾದ್ರೂ ಮಾಡ್ಬೋದು, ಮನೆಗೆ ಮಗ ಬರ್ತಾನ
ಸರ್, ಆ ಕುಟುಂಬದ ಜೊತೆ ತಾವು ಮಾತುಕತೆ ಮಾಡಿದ್ರಿ ಸರ್, ಏನ್ ಹೇಳಿದ್ರಿ ಸರ್ ಕುಟುಂಬದವರೆಲ್ಲ?
ಏನ್ ಹೇಳ್ತಾರಪ್ಪ? ಮನೇಲಿ ಮಕ್ಳು ಕಳ್ಕೊಂಡವ್ರು ಏನ್ ಹೇಳ್ತಾರೆ? ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ತಾನೆ, ಏನ್ ಹೇಳಕ್ ಸಂಜೆ ಹೇಳಿ? ಏನ್ ಕೊಟ್ರು ಮಗ ಬರ್ತಾನ? ಅಥವಾ ಈಗ ಹುಡುಗರುಗಳು ಇನ್ನೂ 20-25 ವರ್ಷದ ಹುಡುಗರು, ಅಭಿಮಾನ ನೀವು ತೋರ್ಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಸ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗಿಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ ನಿಮ್ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೆ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ನನ್ಗಂತೂ ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಇರುತ್ತೆ, ಬೆಳೀತಾ ಬೆಳೀತಾ ನಮ್ಗೂ ಏನನ್ಸುತ್ತೆ ಅಂದ್ರೆ ನಾವು ಜನಕ್ಕೂ ಸಿಗಲ್ಲ. ನಾನು ನಿಜ ಹೇಳ್ತೀನಿ ಕೇಳಿ, ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರ್ಬೇಕು ಅಥವಾ ಈ ಫ್ಯಾನ್ಸ್ ತೋರಿಸ್ಬೇಕು ಇಂಥವು ಯಾವ್ದು ನಮ್ಗಿರಲ್ಲ. ನಾವು ಯಾರನ್ನೂ ತೋರ್ಸೋದು ಇಲ್ಲ, ನಾನು ಇದ್ರು ಮಾಡ ನನ್ನ ಬಗ್ಗೆ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ. ಅವ್ರು ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಇರಬಾರ್ದು. ಯಾಕಂದ್ರೆ ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ, ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ. ಪ್ರತಿಯೊಬ್ಬ ಅಭಿಮಾನಿನೂ ನಮ್ಮ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದ್ರೆ ಅವ್ರ ಬದುಕಲ್ಲಿ ಅವರು ಖುಷಿಯಾಗಿದ್ರೆ ಅದೇ ನಮ್ಗೆ ಅಭಿಮಾನ ತೋರಿಸ್ತದೆ.
ಸರ್, ಇವಾಗ ಸರ್ಕಾರ ಕೂಡ ಅಂತ ಮೃತರ ಕುಟುಂಬಕ್ಕೆ 2 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ನೀವು ಅವ್ರ ಜೊತೆಗೆ ಯಾವ ರೀತಿಯಾಗಿರ್ತಕ್ಕಂಥ ಸಹಕಾರದಿಂದ ಇರ್ತೀರಿ?
ನೋಡಿ, ನಾನು ಈಗ ಏನೋ ಒಂದು ಈ ಘೋಷಣೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ. ನಾವೇನ್ ಬೇಕಾದ್ರೂ ಮಾತಾಡ್ಬೋದು, ಅರ್ಥ ಮಾಡ್ಕೊಂಡು ನಿಜವಾದ ಆ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ. ಇವತ್ತು ಆ ಸಮಯ ಅಲ್ಲ, ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನ್ ಮಾಡ್ಬೇಕಂತ ಹಂಗಂತ ಇದು ಯಾವುದೇ ಪಾಠ ಇದು ಆಗ್ಬಾರ್ದು, ಆಯ್ತಾ? ಮುಂದಕ್ಕೆ ಹೇಳ್ತೀನಿ ಕೇಳಿ, ಯಾರೇನೇ ಮಾಡಿದ್ರು ನಾವಿದಕ್ಕೆ ಯಾರಾದ್ರೂ ಬೇಜಾರ್ ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲಿರೋ ಗೌರವಕ್ಕೆ. ಅವ್ರ ಈ ಥರ ಹೆಚ್ಚು ಕಮ್ಮಿ ಇದು ಈ ವಿಷಯ ಬಿಡಿ, ಇದು ಆಕ್ಸಿಡೆಂಟ್ ಅಂತ ಅನ್ಸುತ್ತೆ. ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ. ಬಟ್ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರ್ಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೋ ನಿಮ್ಮ ಕುಟುಂಬಕ್ಕೋ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮ್ಗೆ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮಗ್ ನಮ್ಮ ಮೇಲೆ ಪ್ರೀತಿ ಗೌರವ ಇದೆ.
ನಿನ್ನೆ ದಿವಸ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಅದ ರಾತ್ರಿ ಇವತ್ತು ಚಿತ್ರನಟ ಯಶ್ ಅವ್ರ ಬರ್ತ್ಡೇ ಇರೋ ಪ್ರಯುಕ್ತ ಆ ಒಂದು ಅವರ ಬ್ಯಾನರನ್ನು ಹಾಕಲಿಕ್ಕೆ ಹೋಗಿ ಎಲೆಕ್ಟ್ರಿಫಿಕೇಷನ್ ಆಗಿ 3 ಜನ ಡೆತ್ ಆಗಿದ್ದಾರೆ ಮತ್ತು 3 ಜನ ಇಂಜೂರ್ಡ್ ಆಗಿದ್ದಾರೆ. ಎಲೆಕ್ಟ್ರಿಫಿಕೇಷನ್ ಆಗಿ ಅದು ಮೆಟಲ್ ಫ್ರೇಮ್ ಇದ್ದುದರಿಂದ ಅದು ಮೇಲೆ ಹೆಸ್ಕಾಮ್ ಲೈನ್ಗೆ ಟಚ್ ಆಗಿ ಅವ್ರಿಗೆ ಎಲೆಕ್ಟ್ರಿಫಿಕೇಷನ್ ಆಗಿದೆ. ಈ ಬಗ್ಗೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದೀವಿ. ಸಂಬಂಧಪಟ್ಟ ತಜ್ಞರ ಅಭಿಪ್ರಾಯವನ್ನು ಪಡೆದುಕೊಂಡು ಇದು ಹೇಗಾಯಿತು ಏನಾಯಿತು ಅನ್ನೋ ವಿವರವಾದ ತನಿಖೆಯನ್ನು ಕೈಗೊಂಡು ಮುಂದಿನ ಕಾನೂನು ಕ್ರಮವನ್ನು ಕೈಗೊಳ್ತೀವಿ.
ಬರ್ಡೇ ನಿನ್ನೆ ರಾತ್ರಿ ಮಾಡ್ತಿದ್ರು. ಅದನ್ನು ಬ್ಯಾನರ್ ಕಟೌಟ್ನ ನಿಲ್ಲಿಸ್ಬೇಕಂತಂದು ಒಂದೆರಡು ಕಂಬ ಕಟ್ಕೊಂಬಂದ್ರು. ಕಟ್ಕೊಂಬಂದು ಕಟೌಟ್ ಮಾಡಿಸಿ ನಿಲ್ಲಿಸ್ಬೇಕಂತಂದು ಗುಂಡಿ ತೆಗೆದು ನಿಲ್ಸಾಕತ್ತಿದ್ರು. ನಿಲ್ಸೋ ಹೊತ್ನ್ಯಾಗ ಒಂದು ಸೈಡ್ ನಿಲ್ಸಿದ್ರು, ಇನ್ನೊಂದು ಸೈಡ್ ಎಬ್ಸ್ಬೇಕಾರೆ ಮ್ಯಾಗಿನ ಲೈನ್ ಹತ್ರನೇ ಇತ್ತು. ಅದು ಟಚ್ ಆಗಿ ಕರೆಂಟ್ ಹೊಡೆದ್ಬಿಟ್ಟು ಎಲ್ಲರೂ ಒಂದು ಸಾರಿಗೆ ಎಲ್ಲಿ ಬೇಕಲ್ಲೇ ಬಿದ್ದು ದವಾಖಾನೆ ಎತ್ಕೊಂಡ್ಬಂದ್ರು.
ನೋಡಿದ್ರಲ್ಲ ಪರಿಸ್ಥಿತಿ, ನೋಡಿದ್ರಲ್ಲ, ಮುಗಿಲು ಮುಟ್ಟಿದೆ ಅಕ್ರಂದನ ಆ ಕುಟುಂಬದ್ದು. ಅಯ್ಯೋ ದೇವರೇ ಅಂತ ಇನ್ನೇನು ಮಾಡಬೇಕು? ಯಶ್ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ಇಂಥ ಅಭಿಮಾನ ಬೇಡ. ನಾವು ಬರ್ತಡೇ ಮಾಡಿಕೊಂಡ್ರೂ ಸಂಕಟ, ಮಾಡ್ಕೊಳ್ಳದೇ ಇದ್ರೂ ಸಂಕಟ. ಈ ಪರಿಸ್ಥಿತಿ ಯಾಕಂದ್ರೆ ಅಭಿಮಾನ ಅದು ಹುಚ್ಚು ಅಭಿಮಾನ ಇರ್ತದೆ. ಎಷ್ಟು ಹುಚ್ಚು ಅಭಿಮಾನ ಅಂದ್ರೆ ಹೇಳ್ತೀನಿ ನಿಮಗೆ, ಸ್ವತಃ ಯಶ್ ಅವರು ಇವತ್ತು ಆ ಗ್ರಾಮಕ್ಕೆ ಬಂದಿದ್ದಾರೆ. ಸೂರಣಿ ಗ್ರಾಮಕ್ಕೆ ಬಂದಾಗ 3 ಜನ ಸತ್ತಿದ್ದು ಎದುರಿಗೆ ಇದೆ, ಜನರೆದುರಿಗೆ ಇದೆ. 3 ಜನ ಇಂಜುರಿ ಆಗಿ ಹಾಸ್ಪಿಟಲಾಗಿರೋದು ಇದೆ. ಆದರೂ ಕೂಡ ಯಶ್ ಅವರನ್ನು ನೋಡಲಿಕ್ಕೆ ಅಭಿಮಾನಿಗಳು ಮನೆ ಕಟ್ಟಡ ಎಲ್ಲಿ ಬೇಕಲ್ಲಿ ಹತ್ತಿದ್ದಾರೆ. ಎಂತಿಂಥವ್ರು ಅಲ್ಲಿ ಏನಾರು ಆದ್ರೆ ಏನು ಮಾಡೋದು? ಆಯಿತು, ಮರಗಳ ಮೇಲೆ ಹತ್ತಿದ್ದಾರೆ. ಏನು ಇದಕ್ಕೇನು ಹೇಳಬೇಕು ನಾವು? ಏನಂತೀರಿ ಇದಕ್ಕೆ? ಈಗ 3 ಜನ ಸತ್ತಿದ್ದಾರೆ, ಇದೇ ಅಭಿಮಾನಕ್ಕೆ, ಹುಚ್ಚ ಅಭಿಮಾನಕ್ಕೆ ಹೋಗಿ 3 ಜನ ಹಾಸ್ಪಿಟಲ್ ಇದ್ದಾರೆ. ಮತ್ತೆ ಯಶ್ ಬಂದಾಗ ಕಟ್ಟಡ ಅಲ್ಲಿ ಇಲ್ಲಿ ಎಲ್ಲಿ ಬೇಕು ಅಲ್ಲಿ ನಿಂತ್ಕೊಂಡಿದ್ದಾರೆ, ಕೇಕೆ ಹಾಕ್ತಾ ಇದ್ದಾರೆ, ಸಿಳ್ಳೆ ಹೊಡಿತಾ ಇದ್ದಾರೆ, ಚಪ್ಪಾಳೆ ತಟ್ತಾ ಇದ್ದಾರೆ, ಯಶ್ ಅಂತ ಘೋಷಣೆ ಮಾಡ್ತಾ ಇದ್ದಾರೆ. ಏನು ಅಲ್ಲಿ ಏನಾರು ಆದ್ರೆ ಇದಕ್ಕೆ ಯಶ್ ಕಾರಣ ಆಗ್ತಾರ? ಯಾರ ಕಾರಣ ಇದಕ್ಕೆ? ಯಾರು ಹೊಣೆಗಾರರು ಯಾರು?
ಯಾರು ಹೊಣೆಗಾರರು ಯಾರು ಇದಕ್ಕೆ? ನಿಮ್ಮ ಕುಟುಂಬ ಅನುಭವಿಸುತ್ತೆ ನೋವು, ಯಾರೂ ಬರುವುದಿಲ್ಲ. ಸರ್ಕಾರ ಸಹಾಯ ಮಾಡ್ಬೋದು, ಅನಿವಾರ್ಯ ಅದು ಕೊಡ್ಬೋದು. ಆದರೆ ಯಶ್ ಅವರು ಸಹಾಯ ಮಾಡ್ಬೋದು, ಆದರೆ ಜೀವ ಕೊಡೋಕ್ಕಾಗತ್ತ ಅವ್ರಿಗೆ? ಎಷ್ಟು ಕೊಟ್ಟಾರ ಅಬ್ಬಬ್ಬ ಅಂದರೆ? ಆ ಹುಡುಗ ಇದ್ರೆ, ಆ ಯುವಕ ಇದ್ರೆ ಆ ಮನೆಗೆ ಎಂಥ ಒಂದು ಶಕ್ತಿ, ಎಂಥ ಒಂದು ಆಧಾರ. ಇವರು ಹಬ್ಬ ಬಂದ್ರೆ 2 ಲಕ್ಷ ಕೊಡ್ಬೋದು, 3 ಲಕ್ಷ ಕೊಡ್ಬೋದು. ಅವನು ನಸೀಬ ಚಲೋ ಇತ್ತು ಅಂದರೆ ಕೋಟಿಗಟ್ಟಲೆ ದುಡಿಬೋದು ಆ ಮನುಷ್ಯ. ಅಟ್ಲೀಸ್ಟ್ ಜೀವಂತ ಆದ್ರೂ ಮನೆಯಾಗಿ ಇರ್ತಾನ, ತಂದೆ ತಾಯಿಗೆ ಒಂದು ಖುಷಿನಾರ ಇರುತ್ತಾ, ಆ ಫ್ಯಾಮ್ಲಿಗೆ ಒಂದು ಶಕ್ತಿನಾರ ಇರುತ್ತಾ? ಯಾಕೆ ಅರ್ಥ ಮಾಡ್ಕೊಳ್ಳೋದು? ಅವರು ಸಿನಿಮಾ, ಅವರು ದುಡ್ಡು ತಗೊಂಡು ಸಿನಿಮಾ ಮಾಡ್ತಾರೆ. ಈಗ ನನಗೆ ಅಭಿಮಾನ ಅಂದ್ರೆ ಏನದ್ರ ಅರ್ಥ? ಅಭಿಮಾನ ಏನು ಹಂಗಂದ್ರೆ? ಇರಲಿ, ಓಕೆ, ಒಪ್ಕೊಳ್ಳೋಣ, ಇರಲಿ. ಒಂದು ನನ್ನ ನಾಯಕ ನಾಯಕಿ, ಹಿಂಗೆ ನಟ ನಟಿ ಆಯ್ತು, ಅದಷ್ಟೇ ಇರಬೇಕು. ಅಭಿಮಾನ ಮನಸ್ಸಲ್ಲೇ ಇರಬೇಕು. ಅದನ್ನ ಈ ರೀತಿ ಪ್ರದರ್ಶನ ಮಾಡಿಕೊಂಡು ಜೀವಕ್ಕೆ ಅಪಾಯ ತಂದು ಕೊಡುವಂಥದ್ದು ಏನಿದೆ? ಇವತ್ತು ಯಾರು ಕೊಡ್ತಾರೆ ಆ ಜೀವಗಳನ್ನು? ಆ ಕುಟುಂಬನ ನಿರ್ವಹಣೆ ಮಾಡೋರು ಯಾರು? ಆ ಕುಟುಂಬದ ಜವಾಬ್ದಾರಿ ಯಾರು? ವಯಸ್ಸಾದ ತಂದೆ ತಾಯಿ, ಅಕ್ಕ ತಂಗಿ, ಮಕ್ಕಳು, ಮರಿ ಎಲ್ಲರೂ ಇರ್ತಾರೆ. ಯಾಕಿದು ಅರ್ಥ ಆಗುದಿಲ್ಲ? ಇಷ್ಟು ಅವ್ರ ಸಾವು ಎದುರಿಗಿದೆ, ಆದರೂ ಆ ಗ್ರಾಮದೊಳಗೆ ನಿಮ್ಗೆ ಸೂರಣಗಿ ಗ್ರಾಮ ಎಸ್ ಬಂದಾಗ ಅಯ್ಯೋ ಭಗವಂತ, ಎಷ್ಟು ನೂಕು ನುಗ್ಗಲಂದ್ರೆ ಎಲ್ಲೆಲ್ಲಿ ಹತ್ತಿದ್ದಾರೆ ಎಂತಿದ್ದವರು. ಆ ಚಿತ್ರ ನೋಡ್ರಿ ನೀವು. ಸೊ ಜವಾಬ್ದಾರಿ ಬೇಕ್ರಿ. ಏನು ಆ ಮನುಷ್ಯ ಏನು ಎಲ್ಲರೂ ಹೀರೋನೇ. ನಿಮ್ಗೆ ಏನೇ ನೀವು ಪಿಕ್ಚರ್ ನೋಡ್ತೀರಿ, ಅದನ್ನೇ ಪಬ್ಲಿಕ್ನೇ ನೋಡ್ತೀರಿ. ಅವ್ರನ್ನ ಅವ್ರು ಹೆಂಗಿರ್ತಾರೆ ಅಲ್ಲೇ ಹಂಗೆ ಇರ್ತಾರೆ. ಅಷ್ಟೇ ಅಭಿಮಾನ ಇರಬೇಕು, ಪ್ರೀತಿ ಇರಬೇಕು, ಆತ್ಮೀಯತೆ. ಏನು ಅಭಿಮಾನ ಎಲ್ಲಿರ್ಬೇಕು ಗೊತ್ತಾ? ಆತ್ಮನಲ್ಲಿರ್ಬೇಕು. ಖುಷಿ ಪಡ್ಬೇಕು ಅವ್ರನ್ನ, ಅವ್ರ ಬಗ್ಗೆ ಏನೋ ಹೆಮ್ಮೆ, ಗೌರವ, ಅವ್ರ ಆ್ಯಕ್ಟಿಂಗು, ಅವ್ರ ನಟನೆ ಮತ್ತೊಂದು. ಆದರೆ ಜೀವ ಕಳ್ಕೊಳ್ಳುವಂಥ ಈ ಅಭಿಮಾನಕ್ಕೆ ಯಾರೂ ಒಪ್ಕೊಳ್ಳೋದಿಲ್ಲ. ಎಲ್ಲರೂ ಪ್ಲಸ್ ಮೈನಸ್ ಇರೋದೇ. ಅದು ಹಿಂಗಾಗತ್ತೆ ಅಂತ ಅವ್ರಿಗೂ ಗೊತ್ತಿರೋದಿಲ್ಲ. ಅವ್ರು ಹೇಳಿದರು ಆಕ್ಸಿಡೆಂಟ್ಲಿ ಆಗಿದ್ದಿದು ಅಂತ ಎಸ್ ಅವರೇ ಹೇಳಿದರು. ಆದರೆ ಗಾಡಿ ಮೇಲೆ ಹೋಗ್ತಿರ್ತಾರೆ, ಪೋಸ್ಟರ್ ಹಾಕ್ಕೊಂತಾರೆ, ಅಲ್ಲೇನೋ ಮಾಡ್ತಾರೆ, ಇಲ್ಲೇನೋ ಮಾಡ್ತಾರೆ. ಇದರಿಂದ ಯಾರಿಗೆ ಯಾರು ಯಾರು ಅನಾಹುತಕ್ಕೆ ಕಾರಣ ಆಗೋದು? ಯಾರ ಜೀವಕ್ಕೆ ಅಪಾಯ ಆಗೋದು? ಯಾರ ಕುಟುಂಬ ಅನಾಥ ಆಗೋದು? ಯಾರು ಜವಾಬ್ದಾರಿ? ಯಾರು ಯಾರು ನಿಮಗೆ ಬರ್ತಾರೆ? ಈಗ ಎಷ್ಟು ಬಂದರು ನೋಡಿದ್ರು, ಗ್ರಾಮಸ್ಥಕ್ಕೆ ಬಂದರು, ಭೇಟಿ ಕೊಟ್ಟರು, ಸಾಂತ್ವನ ಹೇಳಿದ್ರು, ಏನಾದರೂ ಸಹಾಯ ಮಾಡ್ಬೋದು. ಸರಿ, ಸರ್ಕಾರ ಸ್ವಲ್ಪ ಸಹಾಯ ಆಯಿತು. ಮುಂದೆ ಇಡೀ ಆ ಕುಟುಂಬ ಇದರ ಮೇಲೆ ನಿರ್ವಹಣೆ ಮಾಡೋಕ್ಕಾಗತ್ತಾ? ಮಕ್ಕಳು ಬರ್ತಾರೆ ಈಗ ಸಾವನ್ನಪ್ಪಿದವರು. ಅದಕ್ಕೆ ಯಾವಾಗಲೂ ಅಭಿಮಾನ ಅಂಧಾಭಿಮಾನ ಇರಬಾರ್ದು, ಜೀವಕ್ಕೆ ಅಪಾಯ ತಂದು ಕೊಡುವಂಥ ಅಭಿಮಾನ ಇರಬಾರ್ದು, ಅಭಿಮಾನನ ಸಮಸ್ಯೆ ಆಗಬಾರ್ದು, ನಿಮ್ಮ ಜೀವನನ ತೊಗೊಂಡು ಹೋಗುವಂಥ ರೀತಿಯಲ್ಲಿ ಇರಬಾರ್ದು. ಭಾಳ ಜಾಗೃತಿ ಇರಬೇಕು, ಭಾಳ ಎಚ್ಚರಿಕೆ ಇರಬೇಕು. ಇದಕ್ಕೆ ಯಾರು ಹೊಣೆಗಾರರಾಗ್ತಾರೆ ಗೊತ್ತಾ? ಈಗ ಯಶ್ ಅವ್ರ ಪರಿಸ್ಥಿತಿ ಏನು? ಇಡೀ ಅವ್ರ ಜೀವನ ಪರ್ಯಂತ ಪ್ರತಿ ಬರ್ತಡೆಗೆ ಇದು ನೆನಪಾಗತ್ತೆ. ಈ ರೀತಿ ದುರಂತ ಆಯಿತು, ದುರಂತ ಆಯ್ತು. ಆ ಕುಟುಂಬ ಅವರು ಕೂಡ ನೋವು ಪಡ್ಬೇಕಾಗತ್ತಲ್ಲ. ಅವರು ಅಭಿಮಾನ, ನೀವು ಏನು ಅಭಿಮಾನಿಗಳು ಮಾಡ್ತಾರಲ್ಲ, ಅದು ಅಭಿಮಾನ. ಅವರು ಎಷ್ಟು ಅವರು ಮಾನ ತೆಗೆಯುವಂಥ ಪರಿಸ್ಥಿತಿ ಬರುತ್ತೆ, ಅವ್ರ ಮನಸ್ಸಿಗೆ ನೋವಾಗುವಂಥ ಪರಿಸ್ಥಿತಿ ಬರುತ್ತೆ, ಇಡೀ ಕುಟುಂಬ ಬೇಜಾರು ಪಡುವಂಥ ಪರಿಸ್ಥಿತಿ ಬರುತ್ತೆ. ಇದು ಇಂಥ ಅಭಿಮಾನ ಬೇಕಾ?
ಸೊ ಇನ್ನಾದರೂ ಕೂಡ ಜಾಗೃತಿಯಿಂದ ನಿಮ್ಮ ಅಭಿಮಾನಕ್ಕೆ ಯಾರು ಅಲ್ಲಗಳೆದಿಲ್ಲ. ನಿಮ್ಮ ಅಭಿಮಾನ ಅದರ ಅತಿರೇಕ ಆಗಬಾರ್ದು. ಯಾವುದೋ ಒಂದು ಚೌಕಟ್ಟಿದೆ, ಆ ಚೌಕಟ್ಟು ದಾಟಬಾರ್ದು. ಸೊ ಆ ಚೌಕಟ್ಟು ದಾಟಿದರೆ ಮಾರಿ ಬೀಳ್ತಾವೆ. ಸೊ ಹಾಗಾಗಿ ಇನ್ನಾದರೂ ಮುಂದೆ ನೀವು ಯಾರ ಅಭಿಮಾನಿ ಇರಿ, ಯಾವ ನಟರಾರ ಅಭಿಮಾನಿ ಇರಿ, ಆದರೆ ಜಾಗೃತವಾಗಿರಿ. ನಿಮ್ಮ ಅಭಿಮಾನ ಪ್ರೀತಿ ಪ್ರಶಂಸೆ ಒಳಗಿರಲಿ, ಹಾರೈಕೆ ಒಳಗಿರಲಿ, ಆಶೀರ್ವಾದದೊಳಗಿರಲಿ, ಅವರ ಚಲನಚಿತ್ರ ನೋಡೋದ್ರೊಳಗಿರಲಿ. ಈ ರೀತಿ ನಿಮ್ಮ ಜೀವನ ಒತ್ತಿಡುವಂಥದ್ದು, ಜೀವನ ಕಳ್ಕೊಳ್ಳುವಂಥದ್ದು, ಅಂಗವಿಕಲ ಆಗುವಂಥದ್ದು, ಸಮಸ್ಯೆಗಳಾಗುವಂಥದ್ದು, ಹಾಸ್ಪಿಟ್ಲಿಗೆ ಸೇರುವಂಥದ್ದು, ಸ್ಮಶಾನಕ್ಕೆ ಹೋಗುವಂಥದ್ದು, ಕುಟುಂಬನ ಅನಾಥ ಮಾಡುವಂಥದ್ದು ಆಗಬಾರ್ದು. ಇನ್ನು ಮುಂದಾದರೂ ಇದು ಒಂದು ಪಾಠ ಇದು. ಸೊ ಎಚ್ಚರಿಕೆಯಿಂದ ಇನ್ನು ಮುಂದೆ ನಿಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.